Hi everyone, ನಾನು ನಿಮ್ಮ Sandarshini ಸ್ವಾಮಿ. ನಾ ನಿನಗೆ ನೀ ಎನಗೆ ಕಥೆಯ ಮುಂದುವರಿದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗನ ನೋಡೋಣ. ಎಪಿಸೋಡ್ ಫಾರ್ಟಿ ಫೋರ್ ಇಂದಿನ ಸಂಚಿಕೆಯಲ್ಲಿ ಅಗಸ್ತ್ಯ ಗುಡ್ ಮಾರ್ನಿಂಗ್ ಎಂದು ಅವನ ಮಾತು ನಿಲ್ಲಿಸ್ತು ಇಂದುನ. ಇಂದು ಹಿಂದೆ ತಿರುಗಿ ವೆರಿ ಗುಡ್ ಮಾರ್ನಿಂಗ್ ಎಂದವಳ ಮುಖದಲ್ಲಿ ಎಂದಿನಂತೆ ಪುಟ್ಟ ಸ್ಮೈಲ್ ನೋಡಿ ಅಗಸ್ತ್ಯ ಕೂಡ ಪ್ರತಿಯಾಗಿ ನಕ್ಕು, ಫೀವರ್ ರಾತ್ರಿ ಇನ್ನೂ ಬಿಟ್ಟಿದೆ, ಆಗ್ಲೇ ಇಲ್ಲಿ ಇಷ್ಟು ಗಾಳಿಲಿ ಕೂತು ಯೋಗ ಮಾಡ್ತಿದೀಯಲ್ಲ, ಮತ್ತೆ ಫೀವರ್ ಬಂದ್ರೆ ಎಂದ ತಾನು ವರ್ಕೌಟ್ ಮಾಡುತ್ತಲೇ. ಮುಂದೆ ಇಂದು ಈ ಥರ ಧ್ಯಾನ ಮಾಡ್ತಿದ್ರೆ ಅದೇನೋ ಮನಸ್ಸು ತುಂಬ ಡಿಸ್ಟರ್ಬ್ ಆಗಿರುತ್ತೆ, ತುಂಬ ವರ್ಷದಿಂದ ಈ ಅಭ್ಯಾಸ ಆಗಿದೆ ಎಂದವಳು ಸೀದಾ ಸ್ನಾನಕ್ಕೆ ಹೋಗ್ತಾಳೆ. ಅಗಸ್ತ್ಯ ಕೂಡ ವರ್ಕೌಟ್ ಮುಗಿಸಿ ಬಂದ. ಇಂದು ತನ್ನ ಕೂದಲಿನಿಂದ ನೀರು ತೆಗೆಯೋಕೆ ಟವಲ್ನಲ್ಲಿ ಜಾಡಿಸಿ ಕೂದಲನ್ನ ಹಾರಾಡಲು ಬಿಟ್ಟಿದ್ದ ಹುಡುಗಿ ಪುಟ್ಟದೊಂದು ಕ್ಲಿಪ್ ಹಾಕಿ ಹೊರ ನಡೆಯುವ ಹುಡುಗಿ ಕಣ್ಣು ಹೋಗಿದ್ದು ಬೆವರಲ್ಲಿ ಒದ್ದೆ ಆಗಿದ್ದ ಅಗಸ್ತ್ಯನ ಮೇಲೆ. ಇಂದು ಸಾರಿ ಲೇಟ್ ಆಯ್ತಾ, ಹೋಗಿ ಸ್ನಾನ ಮಾಡಿ ಎಂದವಳು ಅಲ್ಲಿಂದ ಹೊರಗೆ ಹೋಗ್ತಾಳೆ. ಅಗಸ್ತ್ಯ ಅವಳ ನೋಡಿ ಸಣ್ಣದಾಗಿ ನಕ್ಕು ಸ್ನಾನಕ್ಕೆ ಹೋಗಿ ವಾಪಸ್ ಹೊರಗೆ ಬಂದವನು ಯಾರಿಗೋ ಕಾಲ್ ಮಾಡಿ, ಹಾಯ್ ಕಿಟ್ಟಿ, ನಿನ್ನಿಂದ ಒಂದು ಹೆಲ್ಪ್ ಆಗಬೇಕು ಎಂದವನು ಚೌಧರಿ ಮುಂದಿನ ಶೂಟಿಂಗ್ ಡೀಟೇಲ್ಸ್ ಮತ್ತು ಆ ಹ್ಯಾಡ್ ಡೈರೆಕ್ಟರ್ ಎಲ್ಲ ಡೀಟೇಲ್ಸ್ ಬೇಕು ಎಂದು ಕಾಲ್ ಕಟ್ ಮಾಡ್ದ. ಫೋನ್ ಹಿಡಿದು ನಿಂತಿದ್ದ ಅಗಸ್ತ್ಯ ಹೊಪ್ಪು ಕಂಟಿಗೆ ಸಣ್ಣದಾಗಿ ನಕ್ಕ. ಆ ನಗುವಿನ ಅರ್ಥ ಅವನಿಗೆ ಮಾತ್ರ ಗೊತ್ತು. ರೆಡಿಯಾಗುವುದ್ರೊಳಗೆ ಕಿಟ್ಟಿಯಿಂದ ಅಗಸ್ತ್ಯಂಗೆ ಚೌಧರಿಯ ಮುಂದಿನ ಶೂಟಿಂಗ್ ಡೀಟೇಲ್ಸ್ ಸಿಕ್ಕಿತು. ಅಗಸ್ತ್ಯ ಏನೋ ಸಾಧಿಸಿದ ನಗುವಿನಲ್ಲೇ ರೆಡಿಯಾಗಿ ಹೊರ ನಡೆದ. ಅಷ್ಟೊತ್ತಿಗೆ ಇಂದು ಕಾಫಿ ಕಪ್ ಹಿಡಿದು ಬಾಗಿಲಿಗೆ ಬಂದಿದ್ಲು. ಅಗಸ್ತ್ಯ ಕೋಟ್ ಹಾಕಿ ರೆಡಿಯಾಗಿರೋದು ನೋಡಿ, ಆಫೀಸ್ಗೆ ಇಷ್ಟು ಬೇಗ ಹೊರಟ್ರಾ? ಅದು ತಿಂಡಿ ಇನ್ನೂ ಆಗ್ತಿದೆ, ಐದು ನಿಮಿಷ ಇದ್ದರೆ ಆಗೋಗುತ್ತೆ ಎಂದಳು ತುಸು ಮೆಲ್ಲಕ್ಕೆ. ಅಗಸ್ತ್ಯ ಅವಳ ಕೈಯಲ್ಲಿದ್ದ ಕಾಫಿ ಕಪ್ ತಗೊಂಡು, ಏನ್ ಬೇಡ, ನಾನು ಹೊರಗೆ ಮಾಡ್ತೀನಿ ಎಂದು ಕಾಫಿ ಬೇಗ ಬೇಗ ಕುಡಿದು ಅವಳ ಕೈಗೆ ಕಪ್ ಕೊಟ್ಟವನು ಅವಳ ಹಣೆ ಮುಟ್ಟಿ ನೋಡಿ, ಇವತ್ತು ಎಲ್ಲೂ ಹೋಗೋ ಹಾಗಿಲ್ಲ, ರೆಸ್ಟ್ ಮಾಡು, ಫೀವರ್ ಇಲ್ಲ ಅಂತ ಹೊರಗೆ ಹೋದರೆ ಬಂದಾಗ ಆಮೇಲೆ ಎಂದು ಉಪ್ಪು ಗಂಟಿಗೆ ಗುರಾಯಿಸಿ.
ಕೊನೆಗೆ ಸಣ್ಣ ನಗುನ ಮುಖದಲ್ಲಿ ತಂದುಕೊಂಡು ಟ್ಯಾಬ್ಲೆಟ್ ತಗೋ ಬಾಯ್ ಎಂದು ಬೇಗ ಬೇಗ ಅಲ್ಲಿಂದ ಹೋಗ್ತಾನೆ. ಇಂದು ಅವನು ಹೋಗಿದ್ದನ್ನೇ ನೋಡಿ ಕಪ್ ತಗೊಂಡು ಹೋಗಿ ಕಿಚನ್ಗೆ ಇಟ್ಟವಳ ಮುಖ ನೋಡಿ ಸ್ವರ್ಣ ಅವರು, ಯಾಕಮ್ಮ ಆಗಲೇ ಕಿಚನ್ಗೆ ಬಂದಿದೀಯಾ? ಹೋಗು, ಹೋಗಿ ರೆಸ್ಟ್ ಮಾಡು, ಇಲ್ಲಿ ನನಗೆ ಕೆಲಸ ಇರಲ್ಲ, ಅಂಥದ್ರಲ್ಲಿ ನಿನ್ನದೇನಿರುತ್ತೆ ಎಂದು ಬಲವಂತ ಮಾಡಿ ವಾಪಸ್ ರೂಮ್ಗೆ ಕಳಿಸಿದ್ರು. ಹಿಂದೂ ತನ್ನ ರೂಮ್ಗೆ ಬಂದು ಅಗಸ್ತ್ಯ ಎಲ್ಲೆಂದರಲ್ಲಿ ಬಿಸಾಕಿದ್ದ ಬಟ್ಟೆ ತೆಗೆದಿಟ್ಟು ರೂಮ್ ನೀಟ್ ಮಾಡಿ ಬೆಡ್ ಮೇಲೆ ಕೂತವಳಿಗೆ ಯಾಕೋ ಸ್ವಲ್ಪ ಚಳಿ ಚಳಿ ಅನ್ನಿಸ್ತಿತ್ತು. ಅದನ್ನ ನೋಡಿದ ಇಂದು, ಏ ಫೀವರ್ ಏನು ಇರಲ್ಲ ಎಂದುಕೊಂಡ ಹುಡುಗಿಗೆ ಅಗಸ್ತ್ಯ, ಏ ಮಲಗು, ಎದ್ರೆ ಅಷ್ಟೇ ಎಂದು ವಾರ್ನ್ ಮಾಡುವ ಧ್ವನಿ ಮೊಳಗಿದಂತೆ ಕೇಳಿ ಇಂದು ಬ್ಲಾಂಕೆಟ್ ಹೊದ್ದು ಗಾಬರಿಯಾದವಳಂತೆ ಬೇಗ ಬೇಗ ಮಲಗಿ ಸ್ವಲ್ಪ ಸಮಯ ಬಿಟ್ಟು ಮೆಲ್ಲಗೆ ತಲೆಯಿಂದ ಬ್ಲಾಂಕೆಟ್ ತೆಗೆದು ನೋಡಿ, ಹಬ್ಬ ಇದು ನನ್ನ ಭ್ರಮೆನಾ ಎಂದು ನಿಟ್ಟುಸಿರು ಬಿಟ್ಟು ಆರಾಮಾಗಿ ಮಲಗಿದ ಹುಡುಗಿ ಬೆಚ್ಚಗೆ ನಿದ್ರೆಗೆ ಜಾರಿದ್ಲು. ಅವತ್ತು ಪೂರ್ತಿ ಅಗಸ್ತ್ಯ ಮನೆಗೆ ಬರಲೇ ಇಲ್ಲ. ಇಂದು ಎಲ್ಲೂ ಹೋಗದೆ ಮನೆಯಲ್ಲೇ ರೆಸ್ಟ್ ಮಾಡಿದ್ಲು ಹುಡುಗನ ಭಯಕ್ಕೆ. ಟ್ಯಾಬ್ಲೆಟ್ ತಗೊಂಡ ಹುಡುಗಿಗೆ ಸಂಜೆ ಸಮಯಕ್ಕೆ ತುಸು ಆರಾಮಾಗಿತ್ತು. ಸ್ವರ್ಣ ಅವರ ಜೊತೆ ಮಾತಿಗೆ ಕೂತು ಅಗಸ್ತ್ಯ ಎಲ್ಲೋಗಿದ್ದಾನೆ, ಅವನೇನಾದ್ರೂ ಸ್ವರ್ಣ ಅವರ ಬಳಿ ಹೇಳಿ ಹೋಗಿದ್ದಾನಾ ಅನ್ನೋದನ್ನ ಕೇಳಿದ್ಲು. ಸ್ವರ್ಣ ಅವರು, ಗೊತ್ತಿಲ್ಲಮ್ಮ, ನಿಮ್ಮ ಮಾವ ಕಾಲ್ ಮಾಡಿದಾಗ ಸ್ವಲ್ಪ ಬ್ಯುಸಿ ಇರ್ತೀನಿ, ಬರ್ತೀನಿ ಅಂದಷ್ಟೇ ಹೇಳಿದ್ದಾನೆ ಎಂದರು. ಇನ್ನು ಸರಿಯಮ್ಮ ಎಂದು ರಾತ್ರಿ ಊಟ ಮುಗಿಸಿ ಮಲಗಿದ್ಲು. ಯಾಕೋ ಅವಳಿಗೆ ನಿದ್ದೆ ತಲೆ ಕೊಟ್ಟ ತಕ್ಷಣ ಬರಲಿಲ್ಲ. ತುಸು ಯೋಚಿಸುತ್ತಾ ಕೂತಾಳೆ, ಅದು ಕೂಡ ಅಗಸ್ತ್ಯನ ಬಗ್ಗೆ. ಹಾಗೆ ಯೋಚಿಸುತ್ತಿದ್ದ ಹುಡುಗಿ ಅದ್ಯಾವಾಗ ನಿದ್ದೆಗೆ ಜಾರಿದ್ಲು. ಚೆನ್ನಾಗಿ ನಿದ್ದೆ ಮಾಡಿದ್ಲು. ಬೆಳಿಗ್ಗೆ ಕಣ್ಣು ಬಿಟ್ಟ ಹುಡುಗಿಗೆ ಏನೋ ಒಂದು ಕಂಫರ್ಟ್ ಫೀಲು. ಬೆಡ್ಡಿಂದ ಮೇಲೇಳೋಕೆ ನೋಡುವ ಹುಡುಗಿ ಕಣ್ಣು ಮುಂದೆ ತುಂಬ ಹತ್ತಿರದಲ್ಲೇ ಮಲಗಿರುವ ಅಗಸ್ತ್ಯನ ಮುಖ ಇದೆ. ಅದನ್ನ ನೋಡಿದ ಇಂದು ಒಮ್ಮೆ ತನ್ನ ಕಣ್ಣು ಮುಚ್ಚಿ ಮತ್ತೊಮ್ಮೆ ತೆಗೆದು ನೋಡಿದ್ರೆ ಅದು ಅಗಸ್ತ್ಯ ಎಂದು ತಿಳಿದು ಅವನ ಮುಖ ನೋಡಿದ್ಲು. ಇಂದು ಮನದಲ್ಲೇ ಯಾವ ಹೀರೋಗೂ ಕಡಿಮೆ ಇಲ್ಲ, ಈ ಬೆಂಕಿ ಉಂಡೆ ಮುಖದಲ್ಲಿ ಸ್ವಲ್ಪ ಸ್ಮೈಲ್ ಇದ್ರೆ ಇನ್ನೂ ಚಂದ ನೋಡೋಕೆ ಎಂದು ಮೇಲೆದ್ದ ಹುಡುಗಿ ದೊಡ್ಡ ಕಣ್ಣು ಮಾಡಿ ಮತ್ತೆ ಮಲಗಿ ಒಮ್ಮೆ ಅಗಸ್ತ್ಯನ ಕಡೆ ನೋಡಿದ್ಲು ಗುರಾಯಿಸುವಂತೆ. ಕಾರಣ ಅವಳ ಹರಡಿದ್ದ ನೆರಿಗೆ ಮೇಲೆ ಅಗಸ್ತ್ಯನ ಕಾಲಿತ್ತು ಎಂದು ಸಡನ್ ಆಗಿ ಎತ್ತಿದ್ದಕ್ಕೆ ಅದು ಬಿಚ್ಚಿ ಬಂದಿತ್ತು. ಇನ್ನು ಎಳೆಯೋಕೆ ನೋಡಿ ಸಾಕಾಗಿ ವಿಧಿ ಇಲ್ಲದೆ ಎದ್ದೇಳಿ, ಸ್ವಲ್ಪ ಎಚ್ಚರ ಮಾಡ್ಕೊಳ್ಳಿ ಎಂದಳು ಅಗಸ್ತ್ಯನನ್ನ. ಅಗಸ್ತ್ಯ ಗಾಢ ನಿದ್ದೆಯಲ್ಲಿ ಹಾ ಎಂದವನು ಅವಳನ್ನ ತನ್ನ ಪಿಲ್ಲೋ ಎನ್ನುವಂತೆ ಎಳೆದು ತಪ್ಪಿದ.
ಇಂದು ಮತ್ತೆ ಅಗಸ್ತ್ಯನ ನಡುವೆ ಒಂದಿಂಚು ಗ್ಯಾಪ್ ಇಲ್ಲ. ಅಷ್ಟು ರೇಂಜ್ಗೆ ಪಿಲ್ಲೋ ಥರನೇ ಗಟ್ಟಿಯಾಗಿ ತಬ್ಬಿದ್ದ ಇಂದುನ. ಇಂದು ತುಸು ಗಾಬರಿಯಾದವಳಂತೆ ಮೊದಲೇ ಅಸ್ತವ್ಯಸ್ತವಾಗಿರುವ ಸೀರೆ ಈಗ ಇಂದುನ ಅಗಸ್ತ್ಯ ಹೀಗೆ ಬೇರೆ ತಬ್ಬಿರೋದು ನೋಡಿ ಇಂದುಗೆ ಅವನಿಂದ ಬಿಡಿಸ್ಕೊಂಡ್ರೆ ಸಾಕು ಎನಿಸಿತು. ಇಂದು ಎದ್ದೇಳಿ ಮೇಲೆ ಬಿಡಿ ನನ್ನ ಎಂದು ಅವನನ್ನ ಜೋರಾಗಿ ಅಲುಗಾಡಿಸಿದ ಮೇಲೆ ಅಗಸ್ತ್ಯನ ಕನಸಲ್ಲಿ ಎಂದಿನಂತೆ ಅವನ ಹುಡುಗಿ ಎದ್ದೇಳಿ ಕಾಫಿ ಕುಡೀರಿ ತಣ್ಣ ಆಗುತ್ತೆ ಎನ್ನುವುದಕ್ಕೂ ಇಲ್ಲಿ ಹುಡುಗಿ ಎದ್ದೇಳಿ ಅನ್ನೋದಕ್ಕೂ ತುಂಬ ಚೆನ್ನಾಗಿ ಸೀನು ಸಿಂಕ್ ಆಗಿತ್ತು. ಹುಡುಗ ಕನಸಲ್ಲಿ ರಿಯಾಕ್ಟ್ ಆಗುವಂತೆ ರಿಯಲ್ ಆಗಿ ರಿಯಾಕ್ಟ್ ಆಗಿದ್ದ. ಆ ಹಾಟ್ ಕಾಫಿ ಜೊತೆಗೆ ಇದು ಬೇಕು ಎಂದವನು ತನ್ನೆದುರಿಗೆ ಇಟ್ಟ ಇಂದು ತುಟಿಗೆ ಡೈರೆಕ್ಟ್ ಆಗಿ ಕಿಸ್ಸಿಂಗ್. ಫುಲ್ ಹುಡುಗಿ ಶಾಕಿಂಗ್. ಅಗಸ್ತ್ಯ ಕನಸಲ್ಲಿ ಕೊಳ್ತಿದ್ದೀನಿ ಎಂದು ರಿಯಲ್ ಆಗಿ ಇಂದುಗೆ ದೀರ್ಘ ಮುತ್ತನ ಕೊಟ್ಟಿದ್ದ. ಇಂದು ಅವನ ಕಿಸ್ಗೆ ಸಹಕರಿಸದೇ ಇದ್ರೂ ಅವನ ಬಿಗಿ ಹಿಡಿತದಿಂದ ತಾನು ಅಲುಗಾಡೋಕೆ ಆಗದೆ ಕೊಸರಾಡುತ್ತಿದ್ಲು. ಕೊನೆಗೂ ಹುಡುಗಿ ಕಷ್ಟಪಟ್ಟು ಅಗಸ್ತ್ಯನ ತನ್ನೆರಡು ಕೈಯಲ್ಲಿ ತನ್ನೆಲ್ಲ ಶಕ್ತಿ ಒಟ್ಟುಗೂಡಿಸಿ ತಳ್ಳಿದ ಮೇಲೆ ಅಗಸ್ತ್ಯ ಪಟ್ಟೆಂದು ಕಣ್ಬಿಟ್ಟು ನೋಡ್ದ. ಇಂದು ಛೆ ಎಂದು ಅವನಿಂದ ದೂರ ಸರಿದಿದ್ದು ನೋಡಿ ಅಗಸ್ತ್ಯನಿಗೆ ಗೊತ್ತಾಗಿತ್ತು ಏನೋ ಎಡವಟ್ಟು ಮಾಡಿದ್ದೀನಿ ಎಂದು ತಿಳಿದುಕೊಂಡ. ಇಂದು ಉಪ್ಪು ಗಂಟಿಗೆ ಎದ್ದೇಳಿ ಮೇಲೆ ಎಂದವಳು ಅವನ ಕಾಲ ಸರಿಸಿ ತನ್ನ ಸೀರೆ ನರಿಗೆ ತೆಗೆದು ಸಿಕ್ಕಿಸಿ ಅಲ್ಲಿಂದ ತುಸು ಬಿರುಸಾಗೆ ಎದ್ದೋಗಿದ್ಲು. ಹುಡುಗ ಏನಾಯ್ತು ಎಂದು ತಿಳಿಯದೆ ಮಾತಾಡುವ ಮುನ್ನ ಬ್ಲಾಂಕೆಟ್ ಎಳೆದು ಅಯ್ಯೋ ಈ ಕನಸಲ್ಲಿ ಕಂಡ ಥರ ಇವಳಿಗೇನಾದ್ರೂ ಎಂದವನ ಗಮನಕ್ಕೆ ಬಂದಿದ್ದು ಅವನ ತುಟಿ ಲೈಟ್ ಆಗಿ ನೋವಿನ ಅನುಭವವಾಗಿದ್ದು. ತನ್ನ ತುಟಿ ಮುಟ್ಟಿ ನೋಡಿ ತನ್ನ ಫೋನ್ ತೆಗೆದು ತನ್ನ ತುಟಿಗಳನ್ನು ನೋಡ್ಕೊಂಡ. ರೆಡ್ ಆಗಿದ್ದು ನೋಡಿ ಹುಬ್ಬರಿಸಿದ್ರೆ ಹಾಗೆ ನೋಡುತ್ತಿದ್ದವನಿಗೆ ಅದ್ಯಾಕೋ ನಗು ಬಂದು ಸಣ್ಣದಾಗಿ ನಕ್ಕವನಿಗೆ ತುಸು ನಾಚಿಕೆ ಬೇರೆ, ನನ್ನ ಅವಳ ಮೊದಲ ಕಿಸ್ ಹೀಗೆ ಆಗೋಯ್ತಲ್ಲ ಎಂದು. ಇತ್ತ ಇಂದು ಕೂಡ ಬೇಜಾರಿನಲ್ಲಿ ಕನ್ನಡಿ ಮುಂದೆ ನಿಂತು ತನ್ನ ತುಟಿ ರೆಡ್ ಆಗಿ ತುಸು ಉರಿಯುವ ಅನುಭವವಾಗುತ್ತಿದ್ದದ್ದನ್ನು ನೋಡಿ ತನ್ನ ಹಣೆ ತೀಡುತ್ತಾ ಇವರ ಅವಾಂತರ ಒಂದ ಎರಡ, ಯಾವಾಗಲೂ ಏನಾದರೂ ಒಂದು ಮಾಡ್ತಿರ್ತಾರೆ, ಇನ್ನ ಸೈಲೆಂಟ್ ಆಗಿ ಇರೋಕ್ಕಾಗಲ್ಲ ಎಂದವಳು ಸ್ನಾನ ಮಾಡಿ ಹೊರಗೆ ಬಂದ ಹುಡುಗಿ ಒಮ್ಮೆ ಅಗಸ್ತ್ಯನ ಕಡೆ ನೋಡಿದ್ಲು. ಅಗಸ್ತ್ಯ ಇನ್ನೂ ಮಲಗಿದ್ದ. ಇಂದು ತನ್ನ ಟವಲ್ನಲ್ಲಿ ಕೂದಲು ಒರೆಸುತ್ತಾ, ನಿಮಗೆ ಅದೆಂಥ ಕನಸು ಬೀಳುತ್ತೆ, ಯಾವಾಗಲೂ ಒಂದಲ್ಲ ಒಂದು ತೊಂದರೆ ಮಾಡ್ತಾನೆ ಇರ್ತೀರಾ ಎಂದು ಕನ್ನಡಿ ಮುಂದೆ ನಿಂತಿದ್ದ ಹುಡುಗಿ ಕೂದಲು ಮುಂದೆ ಎಳೆದು ಟವಲ್ನಲ್ಲಿ ಒರೆಸುತ್ತಿದ್ರೆ ಅಗಸ್ತ್ಯ ಎದ್ದು ಬಂದು ಅವಳ ಹಿಂದೆ ನಿಂತ. ಅಗಸ್ತ್ಯನಿಗೆ ಇಂದುವಿನ ಆ ರೆಡ್ ಕಲರ್ ಸೀರೆ ಇನ್ನಷ್ಟು ಅವಳನ್ನ ಸೆಳೆಯೋ ಥರ ಇತ್ತು. ಅವಳು ಒಳ್ಳೆ ಮದುವೆ ಹುಡುಗಿ ಅಲಂಕಾರಕ್ಕೆ ಬಂದಂತೆ ಇತ್ತು. ಹಾಗೆ ಅಗಸ್ತ್ಯ ಕೂಡ ತಾನು ಮದುವೆ ಗೆಟಪ್ ಡ್ರೆಸ್ ಹಾಕಿದ್ದೇನೆ ಅನಿಸಿ ಹಾಗೆ ನೋಡುತ್ತಾ ನಿಂತಿದ್ದ. ಇಂದು ನಾನ್ ಬೇರೆ ರೂಮ್ನಲ್ಲಿ ಮಲಗ್ತೀನಿ ಎಂದ ಹುಡುಗಿ ಮುಂದೆ ಸಾರಿ ಎಂದವನು ಎಂದಿನಂತೆ ಅವಳ ಸನಿಹದಲ್ಲಿ ಸೂಸುವ ಘಮ ಅವನನ್ನ ಅಲ್ಲೇ ತಡೆದಿಡಿತು. ಇಂದು ಸಾರಿ ಕೇಳಿದ್ರೆ ಎಂದು ತಿರುಗೋ ಹುಡುಗಿ ತುಂಬಾ ಸನಿಹದಲ್ಲಿ ಇದ್ದ ಅಗಸ್ತ್ಯ. ಇಂದು ಅವನ ಸನಿಹಕ್ಕೆ ಎದರಿದವಳ ತರ ಹಿಂದೆ ಹೋಗುವ ಹುಡುಗಿನ ಅಗಸ್ತ್ಯ ಬಳಸಿಳಿದ. ಇಂದು ಬೆದರಿದಂತೆ ತುಸು ದೂರ ಸರಿಯೋಕೆ ನೋಡುವ ಹುಡುಗಿ ನಡು ಬಳಸಿದ ಅಗಸ್ತ್ಯ ಅವಳನ್ನ ತನ್ನ ಸನಿಹಕ್ಕೆ ಎಳೆದು ಅವಳ ಹಸಿ ಕೂದಲನ್ನ ಅವಳ ಕಿವಿಯಿಂದ ಸರಿಸುತ್ತಾ, ನನ್ನ ಶಾಂಪು ಘಮ ತುಂಬಾ ಚೆನ್ನಾಗಿದೆ, ಯಾರೇ ನಿನ್ನೆದುರು ನಿಂತ್ರೂ ಎರಡು ಸೆಕೆಂಡ್ ನಿಂತೆ ಹೋಗ್ಬೇಕು ಎನ್ನುವಂಥ ಘಮ ಎಂದವನು ಅವಳ ಮುಜುಗರ ತುಂಬಿದ ಮುಖದಲ್ಲಿ ಎದ್ದು ಕಾಣುವ ಅವಳ ಗುಲಾಬಿಯಂತ ತುಟಿಗಳ ಇನ್ನಷ್ಟು ರಂಗಾಗಿರೋದು ನೋಡ್ದ. ಅದರಲ್ಲೂ ಗಾಢ ರೆಡ್ ಆಗಿಕೊಂಡು ಅಗಸ್ತ್ಯ ತಾನು ಕನಸಲ್ಲ, ನಿಜವಾಗಲೂ ಅವಳಿಗೆ ಕಿಸ್ ಮಾಡಿದ್ದೀನಿ ಎಂದು ಕನ್ಫರ್ಮ್ ಮಾಡಿಕೊಂಡು ಸೀದಾ ತನ್ನ ಹೆಬ್ಬೆರಳಲ್ಲಿ ಅವಳ ತುಟಿ ಸೋಕಿಸ್ದ. ಇಂದು ಗಟ್ಟಿಯಾಗಿ ಕಣ್ಮುಚ್ಚಿ ಎಂದಳು. ತುಸು ಹೆಚ್ಚೇ ನೋವಾಗಿತ್ತು. ಅಗಸ್ತ್ಯ ಸಾರಿ, ಗೊತ್ತಾಗಿಲ್ಲ, ಅದು ಕನಸಲ್ಲಿ ಎಂದು ಮಂದಸ್ಮಿತವಾಗಿ ತಲೆ ಕೆರೆದುಕೊಂಡ. ಇಂದು ಅವನ ಸನಿಹದಿಂದ ದೂರ ಸರಿದು ಅವನ ಮುಖ ಕೂಡ ನೋಡದೆ ತಲೆ ತಗ್ಗಿಸಿ ಮುಂದೆ ನಡೆದಳು. ಅವಳ ಅಗಲವಾದ ಬೆನ್ನಿನ ಮೇಲಿರುವ ತುಸು ಎದ್ದು ಕಾಣುವ ಕಪ್ಪು ಮಚ್ಚೆ ಅಗಸ್ತ್ಯನ ಕಣ್ಣು ಕುಕ್ಕಿತು. ಅವಳ ಬೆನ್ನಿನ ಹಂದಕ್ಕೆ ಒಂದು ದೃಷ್ಟಿ ಬಟ್ಟು ಎನ್ನುವಂತೆ ಅಗಸ್ತ್ಯ, ಆ ಮಚ್ಚೆ ನಿನಗೆ ತುಂಬಾ ಚೆನ್ನಾಗಿ ಕಾಣುತ್ತೆ ಎಂದ ಜೋರಾಗಿ. ಇಂದು ಯಾವಾಗಲೂ ಕೂದಲು ಇಳಿಬಿಡೋದು ಇಲ್ಲ ತನ್ನ ಕೂದಲನ್ನ ಜಡೆ ಹೆಣೆಯೋದು ಮಾಡೋಳು. ಹಾಗಾಗಿ ಹುಡುಗನಿಗೆ ಆ ಮಚ್ಚೆ ದರ್ಶನ ಆಗಿರ್ಲಿಲ್ಲ ಇದುವರೆಗೂ. ಅಗಸ್ತ್ಯ ಹಾಗಂದಿದ್ದು ಕೇಳಿ ತನ್ನ ಸೆರಗನ್ನ ತನ್ನ ಬೆನ್ನಿನ ಮೇಲೆ ಸರಿಸಿ ಕೂದಲನ್ನ ಹಿಂದೆ ಸರಿಸಿ ತನ್ನ ಫೋನ್ ಕೈಗೆ ತಗೊಂಡವಳಿಗೆ ಮೆಸೇಜ್ ಬಂದಿತು. ಇವತ್ತು ಒಂದು ಪುಟ್ಟ ರಿಹರ್ಸಲ್ ಇದೆ ಎಂದು ಚೌಧರಿ ಕಂಪನಿಯಿಂದ. ಇಂದುಗೆ ಇದು ಹೊಸ ಫೀಲ್ಡು. ಸ್ವಲ್ಪ ಯೋಚಿಸಿದ ಹುಡುಗಿ ಒಮ್ಮೆ ಹಿಂದೆ ತಿರುಗಿ ಅಗಸ್ತ್ಯನ ಕಡೆ ನೋಡಿ, ಅದು ಇವತ್ತು ರಿಹರ್ಸಲ್ ಇದೆಯಂತೆ, ಮೆಸೇಜ್ ಬಂದಿದೆ, ಹಾಗಂತ ಸ್ವಲ್ಪ ಹೆಲ್ಪ್ ಮಾಡ್ತೀರಾ ಎಂದಳು ಮುಗ್ಧವಾಗಿ.
ಆ ಮಾತು ಕೇಳಿದ ಅಗಸ್ತ್ಯ ಸಣ್ಣ ಸ್ಮೈಲ್ ಮಾಡಿ, ಹ್ಞೂ ನಾನು ಅಲ್ಲಿಗೆ ಬರ್ತೀನಿ ಎಂದ. ಇಂದು ಓಕೆ ಎಂದು ತಲೆ ಆಡಿಸಿದವಳು ಇನ್ನೊಂದು ಸೆಕೆಂಡ್ ಏನೋ ನೆನೆದು ಅದೂ ಎಂದ ಹುಡುಗಿ. ಅವಳ ಮಾತನ್ನ ಅರಿತವನಂತೆ ಅಗಸ್ತ್ಯ, ಅಲ್ಲಿ ನಿನ್ನ ಗಂಡ ಹಾಗೆ ಬರಲ್ಲ, ಓಕೆನಾ? ನಿನಗೇನು ಭಯ ಬೇಡ, ಆರಾಮಾಗಿ ಅವರು ಕೊಡುವ ಡೈಲಾಗ್ ಡೆಲಿವರಿ ಮಾಡು ಸಾಕು, ಏನು ಹೆದರಬೇಡ, ಅಷ್ಟೇ ಕಾಮ್ ಆಗಿ ಡೈಲಾಗ್ ಹೇಳು. ಟೈಮಿಂಗ್, ನಿನ್ನ ಮಾತಿನ ಕ್ಲಾರಿಟಿ ಮತ್ತು ಬಾಡಿ ಲ್ಯಾಂಗ್ವೇಜ್ ಅಷ್ಟೇ ಅಲ್ಲಿ ಮುಖ್ಯ ಎಂದ. ಎಂದಿನಂತೆ ಸಂಚಿಕೆ ಮುಂದುವರಿಯುವುದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ. Thank you for watching.